ನೀನ್ ಹೇಳ್ತಿರೋದು ಯಾವ್ದು ಇಲ್ಲಿ ನಡೆದಿಲ್ಲ, ಇದೆಲ್ಲ ಬರೀ ಸುಳ್ಳು.
ಅಂದ್ರೆ ಅಂದ್ರೆ ನಾನ್ ಸುಳ್ಳು ಹೇಳ್ತಾ ಇದ್ದೀನಾ? ನೋಡ್ರಿ ನೋಡ್ರಿ, ಮೂರು ಲಕ್ಷ ರೂಪಾಯಿ ನಷ್ಟ ಆಗಿದೆ ಅಂತ ಈ ಲೆಕ್ಕದ ಪುಸ್ತಕದಲ್ಲಿ ಬರ್ದಿದೆ.
ಇದು ಮೂರೋ ಮೂರ್ ಲಕ್ಷನ ನನಗೇನ್ ಗೊತ್ತು? ಕೊಡಿಲಿ ರೀ ಲೆಕ್ಕಾಚಾರ. ಏನ್ರಿ ಲೆಕ್ಕಾಚಾರ ಓದೇಳಿ ರೀ ಲೆಕ್ಕಾಚಾರ. ಏನ್ರಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ದೀರಾ? ಯಾರ್ದು ಯಾವಾಗ ಎಲ್ಲಿ ಏನ್ ಸುಟ್ಟೋಗಿದ್ದು?
ಅದು ಅದು
ಇವ್ರನ್ನೇನ್ರಿ ನೋಡ್ತಾ ಇದ್ದೀರಾ? ಇದ್ರಲ್ಲಿ ಏನ್ ಬರ್ದಿದೆ ಅಂತ ಓದ್ ಹೇಳಿ.
ಹ್ಮ್
ಭತ್ತದ ಗೋಡೌನ್ಗೆ ಬೆಂಕಿ ಬಿದ್ದು ಆದ ನಷ್ಟ ಮೂರು ಲಕ್ಷ ರೂಪಾಯಿ.
ಯೋ, ಏನೇ ತಪ್ಪ ತಪ್ಪು ಲೆಕ್ಕ ಹೇಳ್ತಾ ಇದೀಯಾ? ಭತ್ತ ಮಾರಿದ್ರಲ್ಲಿ ಮೂರು ಲಕ್ಷ ರೂಪಾಯಿ ಲಾಭ ಅಂತ ಬರ್ದಿದೆ.
ಹಾ, ಅದು ನೋಡಿ ಸ್ವಾಮಿ,
ರೀ ಲೆಕ್ಕಾಚಾರ, ನೀವು ನಾಮ ಇಟ್ಕೊಂಡಿರೋದಲ್ದೆ ನನಗ್ ಬರೀ ಮೂರ್ ನಾಮ ಇಡ್ಬೇಕು ಅಂತಿದ್ದೀರಾ? ನಾನು ಹೆಂಡ್ತಿಗೆ ಇಂಗ್ಲಿಷ್ ಗೊತ್ತು, ಇದ್ರಲ್ಲಿರೋದನ್ನೆಲ್ಲ ಇಂಗ್ಲಿಷ್ ಅಲ್ಲಿ ನನ್ನ ಹತ್ರ ಹೇಳ್ಬಿಟ್ಟಿದ್ದಾಳೆ. ನಮ್ದು ಭತ್ತದ ಗೋಡೌನ್ ಸುಟ್ಟೋಯ್ತಾ?
ಅಲ್ಲ ಸ್ವಾಮಿ, ಇಲ್ಲಿ ಏನ್ ಬರ್ದಿದೆ ಅಂದ್ರೆ.
ಹಾ, ನೀವ್ ಈ ತರ ಎಲ್ಲ.